ಅಮ್ಮ ಅಮ್ಮ ನೋಡಪ್ಪಾಜಿ,
ಬನ್ನಿ ಹೋಗೋಣ. ಏನು
ನಿಂತ್ಕೊಳ್ಳಿ, ಈ ಕಡೆಯಿಂದ ಒಳಗೂ ಹೋಗಾಗಿಲ್ಲ.
ಅವರು ಅವರು ನಮ್ಮ ಯಜಮಾನ್ರು.
ಇರ್ಬೋದು, ಇದು ಅಪರಾಧಿಗಳು ಕರ್ಕೊಂಡೋಗೋ ದಾರಿ. ನೀವು ಬೇಕಾದ ಆ ಕಡೆಯಿಂದ ಹೋಗಿ.
ಎಲ್ಲೊರ್ಟೋಗಿದ್ರಿ ಶಾರದಮ್ಮ? ಇಷ್ಟೊತ್ತು ನಿಮ್ಗೋಸ್ಕರ ನನ್ನ ಸುತ್ತಮುತ್ತೆಲ್ಲ ಹುಡ್ಕಾಡ್ದಲ್ಲ.
ಅವರಲ್ಲಿ ಶಾಮಣ್ಣವ್ರೆ, ಅವ್ರನ್ನ ಈಗ ತಾನೇ ಬೇಡಿ ಹಾಕೊಂಡ್ ಕರ್ಕೊಂಡ್ ಬಂದ್ರು. ನನ್ ಸೌಭಾಗ್ಯನ್ ಕಾಪಾಡಿ ಪ್ಲೀಸ್, ಕಾಪಾಡಿ.
ಅಳ್ಬೇಡಮ್ಮ, ಅಳ್ಬೇಡ, ಧೈರ್ಯ ತಂದ್ಕೋ.
ಅವ್ರಿಗೆ ಬಿಡುಗಡೆ ಆಗುತ್ತಲ್ಲ?
ಖಂಡಿತ ಆಗುತ್ತಮ್ಮ. ನ್ಯಾಯದ ದೃಷ್ಟಿಲಿ ನಿನ್ನ ಗಂಡ ನಿರಪರಾಧಿ ತಾಯಿ, ನಿರಪರಾಧಿ. ಕಾನೂನಿನ ಕಪ್ಪು ಕೋಟು ತೊಟ್ಟ ಯಾವ ಲಾಯರೇ ಆಗ್ಲಿ ಅವರಿಗೆ ಶಿಕ್ಷೆ ಕೊಡ್ಸೋಕ್ ಸಾಧ್ಯನೇ ಇಲ್ಲ. ಹಾಗೊಂದು ವೇಳೆ ಅವನೇನಾದ್ರೂ ಪ್ರಯತ್ನ ಪಟ್ರೆ ಅವನು ಲಾಯರ್ ಅಲ್ಲ, ದನ ಕತ್ತರಿಸೋ ಕಸಾಯಿ.
ಕೋರ್ಟಿನ ತೀರ್ಪನ್ನು ನಾಳೆಗೆ ಕಾದಿರಿಸಲಾಗಿದೆ.
ಸತ್ಯ ಸುಡುಗಾಡ್ ಸೇರುತ್ತೋ ಸುಳ್ಳು ಸಂತೋಷ ಸಂಸಾರ ಮಾಡುತ್ತೋ ಅನ್ನೋದು ನಾಳೆ ಕೋರ್ಟ್ ಕೊಡೋ ತೀರ್ಪಿನ ತುದಿ ನಾಲ್ಗೆ ಮೇಲೆ ಇದೆ. ನಾನು ವಾದ ಮಾಡಿ ಸರಿ ಇದ್ರೆ ಶಿಕ್ಷೆ ನೀಡುತ್ತೆ, ಸುಳ್ಳು ಅನ್ಸಿದ್ರೆ ಬಿಡುಗಡೆ ಮಾಡುತ್ತೆ.
ಆದ್ರೆ ನೀವು ನಿರಪರಾಧಿನ ಅಪರಾಧಿ ತಕ್ಕಡಿಲಿಟ್ಟು ತೂಗ್ತಾ ಇದ್ದೀರಲ್ಲಪ್ಪ, ಏನ್ ಅನ್ಯಾಯ ಇದು. ಪಾಟೀಲ್ರೇ, ನೀವು ಬ್ರಹ್ಮ ಅವರಿಗೆ ಗಲ್ ಶಿಕ್ಷೆ ಬದಲು ಜೀವಾವಧಿ ಶಿಕ್ಷೆ ಸಿಗೋ ಹಾಗೆ ಮಾಡ್ರಿ. ಕತ್ರೆಯಲ್ಲಿ ಸಿಗಾಕೊಂಡು ಈಗಲೋ ಆಗ್ಲೋ ಅಂತ ನರಳ್ತಾ ಇರೋ ಸಂಸಾರನ ಉಳಿಸಿ ಪುಣ್ಯ ಕಟ್ಕೊಳ್ರಿ ಪಾಟೀಲ್ರೇ, ಪುಣ್ಯ ಕಟ್ಕೊಳ್ಳಿ.
ಅದು ಫ್ರೀಯಾಗಿ ಸಿಗುತ್ತೆ. ಈ ಪಾಟೀಲ್ಗೆ ಬೇಕಾಗಿರೋದು ಪುಣ್ಯ ಅಲ್ಲ ಮಿಸ್ಟರ್ ಶಾಮಣ್ಣ, ಬದುಕೋಕೆ ನಾಣ್ಯ. ಅದು ನಿನ್ನ ಕಕ್ಷಿಗಾರನ ಹೆಣದಲ್ಲಿದೆ, ಅದ್ ನನಗ್ ಬೇಕು.
ರೀ, ನಿಮ್ಗೊಂಚೂರು ಮನುಷ್ಯತ್ವನೇ ಇಲ್ವಾ?
ಅದನ್ನ ನನ್ನ ಆತ್ಮ ಜೊತೆ ಹೂತಾಕಿ ಬಹಳ ವರ್ಷ ಆಯ್ತು. ಬೇರೆಯವರ ಗ್ರಹಚಾರ ಜೊತೆ ಆಟ ಆಡೋದೇ ನನ್ನ ವ್ಯವಹಾರ, ಇದೇ ನನ್ನ ವಿಚಾರ. ಮೋಸ ಮಾಡೋದೇ ನನ್ನ ಕಸುಬು, ವಾದ ಮಾಡಿ ಗೆಲ್ಲೋದೇ ನನ್ನ ಕುಲಕಸುಬು. ಈ ಪಾಟೀಲ್ ವಂಶ ಇದುವರೆಗೂ ಸೋತಿದ್ದೇ ಇಲ್ಲ.
ಹಾಗಾದ್ರೆ ನೇಣು ಹಗ್ಗದ ಕುಣಿಕೆ ಸಡ್ಲ ಆಗಲ್ವಾ?
ಆಗುತ್ತೆ. ಅವನ್ ನೆಗೆದು ಬಿದ್ದು ನೆಲ್ಲಿಕಾಯಿ ಆದ್ಮೇಲೆ ನಾನು ಊಟಕ್ಕೆ ಉಪ್ಪಿನಕಾಯಿ ತಿಂದ ಮೇಲೆ. ಬಾಯ್.
ಶಾರದಾ, ಭೂಮಿ ಬಿರುಕು ಬಿಟ್ಟರು ಭಯಪಡಲ್ಲ, ಬೆಂಕಿ ಮಳೆ ಸುರಿದ್ರು ಹಿಡಿದ ಕೈಯನ್ನು ಬಿಡಲ್ಲ ಅಂತ ಮುಳ್ಳು ದಾರಿಲಿ ಹೆಜ್ಜೆ ಇಟ್ಟರು ನಗುತ್ತಿದ್ದೆ. ಜೀವನಕ್ಕೊಂದು ಅರ್ಥ ಕೊಟ್ಟಿದ್ದೆ. ಆದ್ರೆ ಇವತ್ತು ನಿನ್ನ ಕಣ್ಣೀರ್ಗೆ ಅರ್ಥ ಏನು? ಹೋರಾಟದಲ್ಲಿ ನಾವು ಸೋತೋದ್ವಿ ಅಂತನಾ?
ಇಲ್ಲ ರೀ, ಇಲ್ಲ, ನಾವು ಸೋತಿಲ್ಲ, ಗೆಲ್ತೀವಿ, ಖಂಡಿತ ಗೆಲ್ತೀವಿ. ಉಸಿರಾಡೋ ಈ ಜೀವಗಳಿಗೆ ಜೀವನ ಕೊಟ್ಟ ದೇವರು ನೀವು. ದೇವರೇ ಇಲ್ಲದೆ ಗುಡಿ ಉಳಿಯೋಕೆ ಹೇಗ್ ಸಾಧ್ಯ?
ದೇವತೆಯಿಂದ. ಶಾರದಾ, ಇನ್ನು ಮೇಲೆ ನಿನ್ನ ಮಡ್ಲಲ್ಲಿರೋ ಈ ಮಗ್ಗುಗಳು ಅರಳಿ ನಗು ಹಾಗೆ ಕಾಪಾಡೋ ಜವಾಬ್ದಾರಿ ನಿನಗೆ ಸೇರಿತ್ತು. ನಿನ್ ಜೊತೆ ನಡೆಯಕ್ಕಾಗದೆ ಕುಂಟ ನೆಪ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ. ವಿಧಿ ನನ್ನ ಕಾಲಿಗೆ ಕಡಿವಾಣ ಹಾಕ್ಬಿಟ್ಟಿದೆ. ತೆವಳೋಣ ಅಂದ್ರೆ ಕೈಗಳನ್ನೇ ಕತ್ತರಿಸ್ಬಿಟ್ಟಿದೆ. ವಿಧಿ ಬಿಟ್ಟು ಬಾಣ ನನ್ನೆದೆ ನಾಟು ಬಿಟ್ಟಿದೆ ಶಾರದಾ. ಇನ್ನು ನಾನಿದ್ದು ಸತ್ತ ಹಾಗೆ.
ಯಾಕೆ ಅಳ್ತಿದ್ಯಮ್ಮ? ಏನಾಯ್ತಮ್ಮ?
ರವಿ,
ಅಪ್ಪಾಜಿ,
ನಿಮ್ಮಮ್ಮ ನನ್ ಜೊತೆ ಸಪ್ತಪದಿ ತಿಳಿದು ಸುಖ ಸಂಸಾರ ನಡೆಸೋಕ್ ಬಂದೋಳು. ಆದ್ರೆ ನನ್ನಿಂದಾಗಿ ಅವಳಿಗೆ ಸಿಕ್ಕಿದ್ದು ಬರೀ ಕಲ್ಲು ಮುಳ್ಳು. ಇನ್ನು ಮುಂದೆ ಅವಳಿಗೊಂದು ಮುಳ್ಳು ಚುಚ್ಚದಾಗ ನೋಡ್ಕೋತೀಯಪ್ಪ.
ಆಗ್ಲೇ ಅಪ್ಪಾಜಿ.
ರವಿ, ಈ ಉಷಾ ನಿನ್ ತಂಗಿ ಅಲ್ಲ ಕಣೋ, ನಿನ್ನ ಎರಡು ಕಣ್ಣುಗಳು ಅಂತ ನೋಡ್ಕೋತೀಯಪ್ಪ.
ಅಳ್ಬೇಡಿ ಅಪ್ಪಾಜಿ, ನಿಮ್ ಕಣ್ಣಲ್ಲಿ ಬಂದೀರು ಇವಳ ಕಣ್ಣಲ್ಲಿ ಬರ್ದಾಗ ನೋಡ್ಕೊಳ್ತೀನಿ.
ಅಷ್ಟು ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗ ಹುಟ್ಟಿ ನಿನ್ನ ಋಣ ತೀರಿಸ್ತೀನೋ, ನಿನ್ನ ಋಣ ತೀರಿಸ್ತೀನಿ.
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ.
ಓ ದೇವರೇ, ಈ ಕರುಣಾಜನಕ ದೃಶ್ಯನ ನೋಡಿ ಆದ್ರೂ ಆ ಪಾಟೀಲ್ ಹೃದಯ ಕರಗಬಾರ್ದೆ.
ನೀನಾ ಇಲ್ಲಿಗೆ ಯಾಕೆ ಬಂದೆ?
ನಾ ನಾನು ನಿಮ್ಮ ಹತ್ರ ಭಿಕ್ಷೆ ಬೇಡೋಕ್ ಬಂದೆ ವಕೀಲ್ರೆ, ನಿಮ್ಮ ಹತ್ರ ಭಿಕ್ಷೆ ಬೇಡೋಕ್ ಬಂದೆ. ಯಾರ ಹತ್ರ ಹೋದ್ರು ಎಲ್ಲ ಕೈ ಚೆಲ್ಲಿ ಕೂರ್ತಾರೆ. ಆರೋಗ್ತಿರೋ ನನ್ನ ಮನೆ ದೀಪನ ಮತ್ತೆ ಬೆಳಗೋ ಹಾಗೆ ಮಾಡಿ. ನಿಮ್ಮನ್ ಕೈ ಮುಗಿದು ಕೇಳ್ಕೊತೀನಿ, ನನ್ ಸಂಸಾರನ್ ಕಾಪಾಡಿ, ನನ್ ಸಂಸಾರನ್ ಕಾಪಾಡಿ.
ಗ್ರಹಚಾರ ಕೆಟ್ಟ ಜನರ ಜೊತೆ ಆಟ ಆಡೋದೇನೋ ನನ್ನ ವ್ಯವಹಾರ ನಿಜ, ಆದ್ರೆ ಕಾಪಾಡೋದು ನನ್ನ ವಿಚಾರ ಅಲ್ಲ. ಹೋಗ್ಲಿ, ಕಾಪಾಡೋಕ್ ನಿನ್ನ ಹತ್ರ ಯಾವ್ದಾದ್ರೂ ಸಾಕ್ಷಿ ಆಧಾರ ಇದೆಯಾ?
ಯಾರ ಹತ್ರ ಸಾಕ್ಷಿ ಆಧಾರ ಇಲ್ವೋ ಅವರು ನಿರಪರಾಧಿಯಾಗಿರೋಕೆ ಸಾಧ್ಯದೇ ಇಲ್ವಾ?
ಇದೆ, ನಾನು ಮನಸ್ಸು ಮಾಡಿದ್ರೆ. ಆದ್ರೆ ಸೋಲ್ಸೋದೇ ನಿನ್ನ ಬಯಕೆ. ಅದೇ ಅದೇ ನನಗಿಷ್ಟ ಇಲ್ಲ.
ನೀವು ಸೋತು ನಮ್ಮನ್ ಗೆಲ್ಸಿ ಅಂತ ಕೇಳ್ತಾ ಇಲ್ಲ. ನೀವ್ ಗೆಲ್ಲಿ, ಶಿಕ್ಷೆ ಕೊಡ್ಸಿ. ಆದ್ರೆ ನೀವ್ ಗೆಲ್ಲೋ ಹಠದಲ್ಲಿ ಅವರ ಗಲ್ಲು ಶಿಕ್ಷೆ ಕೊಡಿಸಿ ಒಂದೇ ಸಲ ಹಣ ಕುಂಕುಮ ನಳಸಾಕ್ ಬಿಡ್ಬೇಡಿ. ಅವ್ರ ಜೈಲಲ್ಲಿದ್ರು ಪರವಾಗಿಲ್ಲ, ಅವ್ರ ಜೀವಂತವಾಗಿದ್ರೆ ಅದೇ ನನ್ ಸೌಭಾಗ್ಯ ಅನ್ಕೊತೀನಿ. ನನ್ ಕುಂಕುಮ ಕಾಪಾಡಿ, ನನ್ ಕುಂಕುಮ ಕಾಪಾಡಿ.
ಛೀ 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 ಛೀ. ಹೀಗತ್ರೆ ನಿನ್ನ ಕಣ್ಣಿ ಏನಾಗಬೇಡ. ಏ ಆಗಿದ್ದಾಗೋಯ್ತು, ಗ್ರಹಚಾರ ಏನ್ ಮಾಡಕ್ಕಾಗುತ್ತೆ? ಹಾಗಂತ ಆಚಾರ ವಿಚಾರ ಬಿಟ್ಟು ವ್ಯವಹಾರ ನಿಲ್ಸಕ್ಕಾಗುತ್ತಾ? ಮಕ್ಳೆತ್ರು ಆಯಸಿರವಾಗ್ಲೇ ವಯಸ್ಸನ್ನು ಉಪಯೋಗಿಸ್ಕೊಂಡು ಯಶಸ್ಸಿನ ಕಡೆ ನಡಿಬೇಕು. ನಿನ್ನಂತ ಚೆಲುವೆಗೆ ಯಾವ ಬಿಲ್ಲು ತಾನೆ ಬಾಗಲ್ಲ, ಬಾಣ ಹೂಡಲ್ಲ. ನಿನಗೆ ದಿಕ್ಕಿಲ್ಲ ಅಂತ ಯೋಚನೆ ಮಾಡಬೇಡ. ನಿನ್ನ ಮಕ್ಕಳನ್ನ ಸಾಕ ಜವಾಬ್ದಾರಿ ನಂದು, ನಂದೆಲ್ಲ ನಿಂದೆ. ಇನ್ನು ಕುಂಕುಮ, ಈ ಕುಂಕುಮದ ಬದಲು ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರೋ ಬೊಟ್ಟಾದ್ರೆ ಆಯ್ತಲ್ಲ. ಬಾ.
ನಿನ್ನ ರೂಪದಲ್ಲಿ ಒಂದು ಬೀದಿ ನಾಯಿ ಇದ್ದಿದ್ರು ನನ್ನ ಕತೆ ಕೇಳಿ ನನ್ನ ಮಡಲಿಗೆ ಒಂದ್ ಹನಿ ಕಣ್ಣೀರಾದ್ರೂ ಹಾಕ್ತಿದ್ದೆ ಹೊರತು ನಿನ್ ಹಾಗೆ ಕತ್ತೆ ಕಿರುಬಂತರ ಆಡ್ತಿರ್ಲಿಲ್ಲ. ಏಯ್, ಮೇಲೊಬ್ಬ ಇದ್ದಾನೆ ಕಣೋ, ಮೇಲೊಬ್ಬ ಇದ್ದಾನೆ. ನಿನ್ನ ಪಾಪದ ಕೊಡ ತುಂಬಿದ ತಕ್ಷಣ ಅವನು ಚಕ್ರಧಾರಿಯಾಗಿ ಬಂದು ನಿನ್ನ ಕೋಳಿ ಕತ್ರನ್ನ ಕತ್ತರಿಸಿ ಹೋಳಿ ಹಬ್ಬ ಮಾಡೋ ದಿನ ಬಂದೇ ಬರುತ್ತೆ. ಒಬ್ಬ ಅಸಹಾಯಕ ಹೆಣ್ಣಿನ ಕಣ್ಣೀರು ಹೆಬ್ಬಾವಾಗಿ ನಿನ್ನ ನುಂಗೋಗ್ ಬರುತ್ತೆ. ಆವತ್ತು ನೀನು ಹಲ್ಲು ಗಿಂಜಿ ಕಜ್ಜಿ ನಾಯಿ ತರಹ ಬೀದಿ ಬೀದಿ ನಿಂತು ಕೂಗಿದ್ರು ನಿನ್ನ ಸಹಾಯಕ್ಕೆ ಯಾರು ಬರಲ್ವೋ, ನಿನ್ನ ಉಳ್ಸಕ್ ಯಾರು ಇರಲ್ಲ. ಇದು ಒಂದು ಹೆಣ್ಣಿನ ಕೂಗಲ್ಲ, ಶಾಪ, ಶಾಪ.
ಹಲೋ,
ಬ್ರಹ್ಮಾವರಣ ಮೇನಕೆ ಮನೆಗೆ ಬಂದಿದ್ದಾಳೆ ಅಂತ ಗೊತ್ತಾಯ್ತು. ವಿಶ್ವಾಮಿತ್ರನ ತಪಸ್ಸಿಗೆ ಭಂಗ ಆಯ್ತೇನೋ ಅಂತ ಅನುಮಾನ ಬಂತು. ಯಾಕಂದ್ರೆ ಪೊಗದಸ್ತಾದ ಹೆಣ್ಣು ಹಣ್ಣು ತಿನ್ನೋ ಆಸೆಯಲ್ಲಿ ಗಲ್ಲು ಶಿಕ್ಷೆಗೆ ಬದಲಾಗಿ ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ ಅಂತ ಭಾಷೆ ಕೊಟ್ರೇನೋ ಅಂತ.
ಏನು ಹೆದರಬೇಡಿ, ವ್ಯವಹಾರ ಮಾಡ್ತಾ ಗ್ರಾಚಾರ ಅಂಟಿಸ್ಕೊಳ್ಳೋ ವಿಚಾರ ನಂದಲ್ಲ. ತಪಸ್ಸು ಒಂದು ಕ್ಷಣ ಭಂಗ ಆಗಿದ್ದೇನೋ ನಿಜ, ಆದ್ರೆ ಇಲ್ಲಿ ನಡೆದದ್ದು ಮಹಾಭಾರತ ಅಲ್ಲ, ರಾಮಾಯಣ. ಇಲ್ಲಿಗೆ ಬಂದವಳು ಮೇನಕೆ ಅಲ್ಲ, ಸೀತೆ.
ಅಂದ್ರೆ ಮುಂದೆ ಲಂಕಾ ದಹನನ?
ಅದು ವಾಲ್ಮೀಕಿ ರಾಮಾಯಣದಲ್ಲಿ. ಈ ಪಾಟೀಲಾಯಣದಲ್ಲಿ ಇರೋದು ಅಯೋಧ್ಯ ದಹನ, ಸೀತೆ ವನವಾಸ.
ನಗರದ ಖ್ಯಾತ ದಾನಿಗಳಾದ ಧರ್ಮರತ್ನಾಕರ ಶ್ರೀಮಾನ್ ಧರ್ಮರಾಜರವರನ್ನು ಹಣದ ಆಮಿಷಕ್ಕೆ ಒಳಗಾಗಿ ಕೊಲೆ ಮಾಡಿರುವುದು ಸಾಕ್ಷ್ಯಾಧಾರಗಳಿಂದ ಸಾಬೀತಾಗಿರುವುದರಿಂದ ಬ್ರಹ್ಮ ಅವರಿಗೆ ಐಪಿಸಿ ಸೆಕ್ಷನ್ ಮುನ್ನೂರ ಎರಡರ ಪ್ರಕಾರ ಮರಣದಂಡನೆ ವಿಧಿಸಲಾಗಿದೆ.
ಪಾಪ, ಕಲಿಗಾಲದಲ್ಲಿ ಶ್ರೀರಾಮಚಂದ್ರನಿಗೆ ಈ ಅವಸ್ಥೆ ಬರಬಾರ್ದಾಗಿತ್ತು. ನನ್ನ ಒಂದು ಸುಳ್ಳು ಸಾಕ್ಷಿಗೆ ನಾಳೆ ತೂಗಾಡೋ ಅವನ್ ಹೆಣವೇನೋ ಭಾರವಾಗಿರುತ್ತೆ. ಹ್ಮ್, ಆದ್ರೆ ನೀವು ನನಗ್ ಕೊಟ್ಟ ಹಣ ತುಂಬಾ ಹಗುರವಾಯ್ತು.
ಈಗಿನ ಕಾಲದಲ್ಲಿ ಸುಳ್ಳು ಸಾಕ್ಷಿಗೆ ಇಪ್ಪತ್ತೈದು ಸಾವಿರನೇ ಜಾಸ್ತಿ.
ಸುಳ್ಳು ಸಾಕ್ಷಿನೇ ಸತ್ಯ ಸಾಕ್ಷಿಯಾಗಿ ಮಾರ್ಪಟ್ರೆ ನಿಮ್ಮನ್ ಬಚಾವ್ ಮಾಡೋಕೆ ಒಂದು ಕೋಟಿನೂ ಸಾಲದು. ಏನಂತೀರಾ? ಇನ್ನು ಇಪ್ಪತ್ತೈದು ತಳ್ತಿರೋ ಇಲ್ಲ ಸೀದಾ ಜೈಲ್ಗೆ ಹೋಗ್ತಿರೋ?
ಓಕೆ, ನೀನಿಲ್ಲೇ ಇರು, ನಾನು ಹಣ ತರ್ತೀನಿ.
ಜೇಪುಂಡ್ ನನ್ ಮಗ ದುಡ್ಡೇ ಬಿಚ್ಚಲ್ಲ ಅಂತಾನೆ,
ಈಗ ಬಿಸ್ತಾನಲ್ಲ.
ಸತ್ಯ ಸಾಕ್ಷಿ ಆಗ್ತೀಯಾ? ಈಗ ನಿನಗೆ ಸಾಕ್ಷಿ?
ಅಯ್ಯೋ, ನೀವು ನೀವಾವತ್ತು ಕೋರ್ಟಲ್ಲಿ ಸುಳ್ಳು ಸಾಕ್ಷಿ ಹೇಳ್ದವರಲ್ಲ?
ಹೌದು, ನನ್ನ ಸುಳ್ಳಿಗೆ ಶಿಕ್ಷೆ ಸಿಕ್ತು. ನಿಮ್ ಗಂಡ ನಿರಪರಾಧಿ.
ಹಾಗಾದ್ರೆ ಧರ್ಮರಾಜನ ಕೊಲೆ ಮಾಡಿದ್ದಾರು?
ಅವ್ರು ಕೊಲೆ ಮಾಡಿದವರು.
ಕೇಳಿದ್ರ ಕೇಳಿದ್ರ? ನಾನು ಹೇಳಿಲ್ಲ, ನಾ ಹೇಳಿಲ್ಲ, ನನ್ ಗಂಡ ನಿರಪರಾಧಿ, ಹಾ ನನ್ ಗಂಡ ನಿರಪರಾಧಿ, ನನ್ ಗಂಡ ನಿರಪರಾಧಿ. ನೀವೆಲ್ಲ ಬಂದು ಕೋರ್ಟಲ್ಲಿ ಸಾಕ್ಷಿ ಹೇಳ್ತೀರಾ, ಸಾಕ್ಷಿ ಹೇಳ್ತೀರಾ?
ಖಂಡಿತ ನಡೀರಿ, ನಿಮ್ ಜೊತೆ ನಾವು ಬರ್ತೀವಿ.
ರಂಗ, ಮೆಟಡೋರ್ ಅಂತ ತೆಗಿಬಾರ್ಲ. ಕೊನೆ ಸಾರಿ ನಿಮ್ಗೆ ಯಾರನ್ನಾರು ನೋಡ್ಬೇಕು ಅನ್ನೋ ಆಸೆ ಇದೆಯಾ?
ರವಿ, ನಾನು ಎಲ್ಲಾ ಕಡೆ ಹುಡುಕ್ದೆ, ಎಲ್ಲಾ ಆಸ್ಪತ್ರೆಗಳಿಗೂ ಫೋನ್ ಮಾಡಿದೆ, ಆದ್ರೂ ನಿನ್ ತಾಯಿ ಬಗ್ಗೆ ಯಾವ ಸುಳಿವೂ ಸಿಗ್ಲಿಲ್ಲಪ್ಪ. ದುಃಖ ತಡಿಲಾರ್ದೆ ನಿನ್ ತಾಯಿನು ನಿಮ್ಮ ತಂದೆಯ ಜೊತೆಗೆ ದೇವರ ಪಾದ ಸೇರ್ಕೊಂಡೇನು ಅಂತ ಅನ್ನಿಸ್ತಾ ಇದೆ ಮಗು. ರವಿ, ನಿನ್ನ ವಯಸ್ಸಿನ ಮಕ್ಕಳಿಗೆ ಜೀವನ ಒಂದು ಸುಂದರ ಕಾಂಡವಾಗಿರುತ್ತೆ. ಆದ್ರೆ ನಿನ್ನ ಪಾಲಿಗೆ ಜೀವನ ಸುಂದರ ಕಾಂಡವಲ್ಲಪ್ಪ. ಕ್ಷಣ ಕ್ಷಣಕ್ಕೂ ಗುಡುಗು ಸಿಡಿಲು ಆರ್ಭಟಿಸಿ ರಕ್ತದಾರ್ತಿ ಅಥವಾ ಭೀಕರ yuddha Kanda. ಈ ಯುದ್ಧ ಕಾಂಡದಲ್ಲಿ ನಿಮ್ಮ ತಂದೆ ತಾಯಿ ಹಾಗೆ ನೀನು ನ್ಯಾಯಕ್ಕಾಗಿ ಹೋರಾಡಬೇಕು. ಹೋರಾಡಿ ವಿಜಯ ಕಹಳೆ ಮೊಳಗಿಸೋ ಅರ್ಜುನ ನೀನಾಗಬೇಕು ರವಿ, ಅರ್ಜುನ ನೀನಾಗಬೇಕು.